Anagha Vastu ವೀಕ್ಷಕರಿಗೆ ನಮಸ್ಕಾರ. ನಾನಿವತ್ತು ಒಂದು ಮನೆಯ ನಕ್ಷೆಯೊಂದಿಗೆ ನಿಮ್ಮ ಬಳಿ ಬಂದಿದ್ದೇನೆ. ಇದೊಂದು ಪುಟ್ಟದಾದ ಮನೆ, ಅವರ ಅನುಕೂಲಕ್ಕೆ ತಕ್ಕಂತೆ ಮನೆಯನ್ನು ಕಟ್ಟಿದ್ದಾರೆ. ಆದರೆ ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅನ್ನೋದು ನಾನು ಗಮನಿಸಿ ಅವರಿಗೆ ಒಂದು ಸಜೆಷನ್ ಕೊಟ್ಟಿರೋ ವಿಚಾರವನ್ನು, ಅವರಿಗೆ ಯಾವ ರೀತಿಯಾದ ಒಂದು ಸಜೆಷನನ್ನು ಅಥವಾ ಸರಿಪಡಿಸಿಕೊಳ್ಳೋದಕ್ಕೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಅದೇ ಪ್ರಕಾರವಾಗಿ ನಿಮ್ಮ ಮುಂದೆ ಅದನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಇಲ್ಲಿ ದಕ್ಷಿಣಕ್ಕೆ ರಸ್ತೆ ಇದೆ. ದಕ್ಷಿಣಕ್ಕೆ ರಸ್ತೆ ಇದ್ದಾಗ ಇವರು ಬಾಗಿಲನ್ನು ಈ ಭಾಗದಲ್ಲಿ ತೊಗೊಂಡಿದ್ದಾರೆ. ಇದು ದಕ್ಷಿಣ ಅಗ್ನಿ ಬರ್ತಾ ಇದೆ, ಒಪ್ಕೊಳ್ಳೋಣ, ಬಾಗಿಲು ಸರಿ ಇದೆ. ಆದರೆ ಇಲ್ಲಿ ಇವ್ರಿಗೆ ಯಾವ ರೀತಿಯಾಗಿ ಮಾಹಿತಿ ಸಿಕ್ಕಿದೆ ಅಂದರೆ, ನಾವು ಮೂರು ಬಾಗಿಲನ್ನು ಇಡಬಾರ್ದು, ಆ ಕಾರಣಕ್ಕಾಗಿ ನೀವು ಎರಡು ಬಾಗಿಲನ್ನ ಇಲ್ಲಿ ಇಟ್ಕೊಳ್ಳಿ, ಒಂದು ಬಾಗಿಲು ಮೇನ್ ಡೋರು, ಇನ್ನೊಂದು ಇಲ್ಲಿ ಈಶಾನ್ಯದಲ್ಲಿ ಒಂದು ರೂಮ್ ಮಾಡಿ ಅಲ್ಲಿ ಒಂದು ಬಾಗಿಲು ಕೊಟ್ಟಿದ್ದಾರೆ. ಬೆಡ್ರೂಮಿಗೆ ಬಾಗಿಲು ಇಡಬೇಡ ಅಂತ ಹೇಳಿದ್ದಾರೆ. ಹಾಗಾಗಿ ಇವರು ಬೆಡ್ರೂಮಿಗೆ ಬಾಗಿಲನ್ನು ಮಾಡ್ಕೊಂಡಿಲ್ಲ. ನೋಡಿ, ಯಾವಾಗ ನಾವು ಬೆಡ್ರೂಮಿಗೆ ಬಾಗಿಲಿಡೋದಿಲ್ವೋ ಅಲ್ಲಿ ಪ್ರೈವಸಿ ಯಾವ ಹಂತಕ್ಕೆ ಹೋಯಿತು ಅನ್ನೋದು ಒಂದು ವಿಚಾರ. ಈಗ ನಾವು ಬಾಗಿಲನ್ನು ಮೂರು ಬಾಗಿಲನ್ನು ಇಟ್ಕೋಬಾರ್ದು, ಒಪ್ಕೊಳ್ಳೋಣ. ಇಲ್ಲಿ ಓಪನ್ ಇದೆ ಅಲ್ವಾ, ಇಲ್ಲಿ ಓಡಾಡ್ತೀವಿ ಓಡಾಡ್ತೀವಿ ಅಂದಮೇಲೆ ನೀವು ವಿಚಾರ ಮಾಡಿ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು. ಸೊ ಇಲ್ಲಿ ನಾವೇನು ಮಾಡಬೇಕಾಗುತ್ತೆ, ನಾನು ಅವ್ರಿಗೆ ಯಾವ ರೀತಿಯಾದ ಮಾಹಿತಿಯನ್ನು ಕೊಡ ಬಯಸಿದ್ದೇನೆ ಅಥವಾ ಕೊಟ್ಟಿದ್ದೇನೆ ಅಂತಂದರೆ, ನೋಡಿ ಇನ್ನೊಂದು ವಿಚಾರ ಹೇಳ್ತೀನಿ. ಅವರು ಇಲ್ಲಿ ಓಪನ್ ಏನೋ ಬಿಟ್ಟರು, ಬಟ್ ಇಲ್ಲಿ ಓಡಾಡ್ತಾ ಇರೋದು ಇಲ್ಲಿಂದನೇ ಆಗಿರೋ ಕಾರಣ ಇದು ನೋಡಿ ಪೂರ್ವಾಗ್ನಿ ಆಯಿತು. ಈ ಪೂರ್ವಾಗ್ನಿ ಬೆಡ್ರೂಮಲ್ಲಿ ಬಾಗಿಲಿದ್ದಾಗ ಅವ್ರ ಗಂಡ ಹೆಂಡತಿ ಸಂಬಂಧದಲ್ಲಿ ಕೂಡ ಸಮಸ್ಯೆಯನ್ನು ಉಂಟು ಮಾಡ್ಕೊತಾರೆ ಅನ್ನೋದು ಕಾಣಿಸುತ್ತೆ. ಕಿತ್ತಾಟ, ಜಗಳಾಟ, ಈ ರೀತಿಯಾಗಿ ಅವರ ಒಂದು ಮನಸ್ಥಿತಿ ಮೇಲೆ ಇದು ದುಷ್ಪರಿಣಾಮವನ್ನು ಬೀರುವಂಥ ಬಾಗಿಲು. ಇಂಥ ಸಂದರ್ಭದಲ್ಲಿ ನಾವು ಬಾಗಿಲನ್ನು ಯಾವ ರೀತಿಯಾಗಿ ಕೊಡಬೇಕು. ಮತ್ತು ಇಲ್ಲಿ ನೋಡಿ ಇನ್ನೊಂದು ವಿಚಾರ ನಿಮಗೆ, ಇದನ್ನು ನಾನು ಕೊಡ್ತೀನಿ ನಿಮಗೆ. ಅದ್ರ ಜೊತೆ ಇಲ್ಲೊಂದು ನೋಡೋಕ್ಕೋದ್ರೆ ಇದು ಈಶಾನ್ಯದಲ್ಲಿ ಒಂದು ರೂಮ್ ಕೊಟ್ಟಿದ್ದಾರೆ. ಸೊ ಇದು ತಪ್ಪು. ಯಾವುದೇ ಕಾರಣಕ್ಕೂ ನಾವು ಈಶಾನ್ಯದಲ್ಲಿ ಕ್ಲೋಸ್ ಮಾಡಿ ಅಲ್ಲಿ ಬಾತ್ರೂಮ್ ಮಾಡೋದಾಗಲಿ ರೂಮ್ ಮಾಡೋದಾಗಲಿ ಯಾವುದೇ ರೀತಿಯಾಗಿ ಮಾಡಬಾರ್ದು ಅನ್ನೋದು ನಮ್ಮ ಒಂದು ವಾಸ್ತು ಹೇಳುತ್ತೆ. ಇಲ್ಲಿ ಇವ್ರಿಗೆ ನಾನು ಕೊಡೋ ಸಜೆಷನ್ ಏನಪ್ಪ ಅಂತಂದರೆ, ಇಲ್ಲಿರುವಂಥ ಬಾಗಿಲನ್ನು ಮುಚ್ಕೊಳ್ಳಿ, ಇದನ್ನು ಕ್ಲೋಸ್ ಮಾಡಿ ಇಲ್ಲಿ ಓಪನ್ ಮಾಡಿಕೊಂಡು ಈ ಬಾಗಿಲನ್ನು ತೆಗಿಬೇಕು. ಅದೇ ರೀತಿ ಇಷ್ಟು ಓಪನ್ ಮಾಡಿ ಈ ಸ್ಪೇಸನ್ನು ಓಪನ್ ಬಿಟ್ಕೊಳ್ಳಿ. ಹಾಗೆ ಇಲ್ಲಿ ನಿಮ್ಮ ಡೋರನ್ನು ಶಿಫ್ಟ್ ಮಾಡಿ.
ಆವಾಗ ಇದು ಪೂರ್ವ ಈಶಾನ್ಯದ ಬಾಗಿಲಾಗತ್ತೆ, ಈ ರೂಮಿಗೆ ಸರಿಯಾಗಿ ಹೊಂದಿಕೊಳ್ಳುತ್ತೆ. ಇಲ್ಲಿ ರೂಮ್ ಮಾಡಿರೋದ್ರಿಂದ ಮನೆಗೆ ಬರಬೇಕಾದಂಥ ಕಾಸ್ಮಿಕ್ ಎನರ್ಜಿ ಬ್ಲಾಕ್ ಆಯಿತು. ಅದರಿಂದ ಸಾಕಷ್ಟು ಪರಿಣಾಮಗಳನ್ನ ಎದುರಿಸಬೇಕಾಗತ್ತೆ ಮುಂದಿನ ದಿನಗಳಲ್ಲಿ. ಮನೆ ಕಟ್ಟೋದು ನಾವು ಚೆನ್ನಾಗಿರಬೇಕು ಅಂತ, ಇನ್ಯಾವುದೋ ತೊಂದರೆಗಳನ್ನ ಮಾಡ್ಕೊಳ್ಳೋದಕ್ಕಲ್ಲ. ಹಾಗಾಗಿ ಇಲ್ಲಿ ನಾವು ಕಿಟಕಿಗಳನ್ನ ಕೊಟ್ಕೋಬೇಕು, ಇಲ್ಲಿ ಮತ್ತು ಇಲ್ಲಿ ಕಿಟಕಿಗಳನ್ನ ಕೊಟ್ಕೊಂಡು ಈ ರೀತಿಯಾಗಿ ಬದಲಾವಣೆ ಮಾಡ್ಕೊಂಡಿದ್ದೆ ಆದಲ್ಲಿ ಸಾಕಷ್ಟು ಒಂದು ಅನುಕೂಲವನ್ನು ಕಾಣ್ಬೋದು ಅಂತ ನಾನು ಈ ಮೂಲಕ ಅವರಿಗೆ ಒಂದು ಕೊಟ್ಟಿರುವಂತಹ ಮಾಹಿತಿಯನ್ನು ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಇದೇ ರೀತಿಯಲ್ಲಿ ಏನಾದ್ರು ತಪ್ಪುಗಳಿದ್ದರೆ ಸರಿಪಡಿಸ್ಕೊಂಡು ನಿಮ್ಮ ಜೀವನದಲ್ಲೂ ಒಂದು ಬೆಳಕನ್ನು ಕಾಣಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.